ನಾನಿವತ್ತು ಇಷ್ಟೇ ಹೇಳ್ತೇನೆ, ತಾತ್ವಿಕವಾಗಿ ವೈಚಾರಿಕವಾಗಿ ಯಾರು ಶ್ರೀರಾಮ ಇದ್ದಾರೆ, ಆ ಶ್ರೀರಾಮನ ನಿಜವಾದಂತ ನೈಜ ಅನುಯಾಯಿಗಳು ಯಾರಾದರೂ ಇದ್ರೆ, ಫಾಲೋಯರ್ಸ್ ಯಾರಾದರೂ ಇದ್ರೆ ಅದು ಕಾಂಗ್ರೆಸ್ಸಿನವರೇ ಹೊರತು ಭಾರತೀಯ ಜನತಾ ಪಾರ್ಟಿಯವರ ಅಲ್ಲ. ಭಾರತೀಯ ಜನತಾ ಪಾರ್ಟಿಯವರಿಗೆ ರಾವಣನ ಪ್ರವೃತ್ತಿ ಇದೆ. ರಾವಣನಿಗೆ ಹೆಣ್ಣಿನ ಮೋಹ ಇತ್ತು. ಇವತ್ತು ಭಾರತೀಯ ಜನತಾ ಪಾರ್ಟಿಯವರಿಗೆ ಅನೇಕ ಮೋಹಗಳಿಗೆ ಜೊತೆಗೆ ಅತ್ಯಂತ ಹೆಚ್ಚಿನ ಮೋಹ ಅಧಿಕಾರ. ಅಧಿಕಾರ ಮೋಹದಿಂದ ಕಂಪ್ಲೀಟ್ ಆಗದೆ ಇರ್ತಕ್ಕಂಥ ಮೊದಲನೇದು, ನಾನು ರಿಪೀಟ್ ಆದರೂ ಪರವಾಗಿಲ್ಲ ಅಂತ ಹೇಳಿ ಹೇಳ್ತೇನೆ, ಮೊದಲನೇದು ರಾಮನ ಪೂಜೆಗೆ ಅವಕಾಶ ಮಾಡಿದಂಥವರು ಕಾಂಗ್ರೆಸ್ಸಿಗರು, ರಾಮಲಲ್ಲ. ಕೇಸುಗಳಿದ್ದಿದ್ರಿಂದ ದೇವಸ್ಥಾನ ಕಟ್ಟಲಿಕ್ಕೆ ಯಾವುದೇ ಸರ್ಕಾರದಲ್ಲಿ ಆಗಲಿಲ್ಲ. ಕೇಸುಗಳು ಈಗ ಹಾಗಾದ್ರೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಕಟ್ಟಬಹುದಾಯಿತು, ಕಟ್ಟಬೇಕು ಅನ್ನೋ ಹಾಗಿದ್ರೆ ಯಾಕೆ ಕಟ್ಟಲಿಲ್ಲ? ನೋಡಿ, ನಾನು ಇಷ್ಟೇ ಹೇಳ್ತೇನೆ, ನನ್ನ ದೃಷ್ಟಿನಲ್ಲಿ ರಾಮ ಅತ್ಯಂತ ಆದರ್ಶಪ್ರಾಯವಾಗಿರುವಂತಹ ಒಬ್ಬ ರಾಜ.